ಹಲಗೂರು ವಿದ್ಯಾಸಂಸ್ಥೆ ಕ್ರಿಯಾಶೀಲ ಆಸ್ಪತ್ರೆ ಬೆಂಗಳೂರು, ಕೆಂಪೇಗೌಡ ವೈದ್ಯಕೀಯ ಮಹಾವಿದ್ಯಾಲಯ ಬೆಂಗಳೂರು, ರಾಜ್ಯ ಒಕ್ಕಲಿಗರ ಸಂಘ ದಂತ ವೈದ್ಯಕೀಯ ಮಹಾವಿದ್ಯಾಲಯ ಬೆಂಗಳೂರು ಹಾಗೂ ವಿಕ್ಟೋರಿಯಾ ಆಸ್ಪತ್ರೆ ಬೆಂಗಳೂರು ಇವರುಗಳ ಸಹಯೋಗದೊಂದಿಗೆ ಉಚಿತ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಹಲಗೂರಿನ ಪ್ರೌಢಶಾಲಾ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಕೇಂದ್ರದ ಉಕ್ಕು ಮತ್ತು ಬೃಹತ್ ಕೈಗಾರಿಕೆ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿ ಅವರು ಹೊಂಬಾಳೆ ಬಿಡಿಸುವ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಗ್ರಾಮೀಣ ಭಾಗದ ಜನರ ಆರೋಗ್ಯದ ಸುಧಾರಣೆಯ ದೃಷ್ಟಿಯಿಂದ ಉಚಿತ ಆರೋಗ್ಯ ತಪಾಸಣೆಯನ್ನು ಹಮ್ಮಿಕೊಳ್ಳಲಾಗಿದೆ. ರಾಜ್ಯದ ಹಲವು ಭಾಗಗಳಲ್ಲಿ ನೂರಾರು ಗರ್ಭಿಣಿ ಮಹಿಳೆಯರು ತಮ್ಮ ಹಸುಗೂಸು ಮಕ್ಕಳನ್ನ ಕಳೆದುಕೊಂಡಿದ್ದಾರೆ. ರಾಜ್ಯ ಸರ್ಕಾರ ಸೂಕ್ತ ತನಿಖೆಯನ್ನು ನಡೆಸಿ ನೊಂದ ತಾಯಂದಿರಿಗೆ ನ್ಯಾಯ ನೀಡುವಲ್ಲಿ ವಿಫಲವಾಗಿದೆ ಎಂದು ಖಾಸಗಿ ವೈದ್ಯರು ಉಚಿತ ತಪಾಸಣೆಯಲ್ಲಿ ಭಾಗವಹಿಸಿರುವುದು ಅಭಿನಂದನೀಯ ವಿಚಾರ. ವಿಶ್ವದಲ್ಲಿ ಆರ್ಥಿಕವಾಗಿ ನಮ್ಮ ದೇಶ ಐದನೇ ಸ್ಥಾನವನ್ನು ಪಡೆದುಕೊಂಡಿದೆ. ದೇಶದ ಜನರ ಆರೋಗ್ಯ ಸುಧಾರಣೆಯಲ್ಲಿ ನಾವು ಹಿಂದೆ ಸರಿದಿರುವುದು ನೋವಿನ ಸಂಗತಿಯಾಗಿದೆ. ನನ್ನ ಮೇಲೆ ಇಟ್ಟ ಜನರ ನಂಬಿಕೆಯನ್ನ ಉಳಿಸಿಕೊಳ್ಳುವಂತಹ ನಿಟ್ಟಿನಲ್ಲಿ ಕೆಲಸವನ್ನ ಮಾಡುವುದಾಗಿ ತಿಳಿಸಿ, ರಾಜ್ಯದ ಯುವಕರು ತಮ್ಮ ಆರ್ಥಿಕ ಅಭಿವೃದ್ಧಿಗಾಗಿ ಬೇರೆಡೆಗೂ ಹೋಗಿ ಕೆಲಸ ನಿರ್ವಹಿಸಲು ಮುಂದಾಗಬೇಕು. ರಾಜ್ಯದಲ್ಲೇ ಮೊದಲ ಬಾರಿಗೆ ಮಂಡ್ಯ ಜಿಲ್ಲೆಯ ಏಳು ತಾಲೂಕಿನಲ್ಲಿ ವೈದ್ಯರ ಹಾಗೂ ಶುಶ್ರೂಷಕರ ತಂಡ ಒಳಗೊಂಡಂತೆ ಒಂದೊಂದು ಕ್ಲಿನಿಕ್ ಮೊಬೈಲ್ ಬಸ್ಗಳು ಕಾರ್ಯ ಗ್ರಾಮೀಣ ಭಾಗಕ್ಕೆ ತಲುಪಿ ಕಾರ್ಯನಿರ್ವಹಿಸುತ್ತದೆ. ಇದರಿಂದ ಗ್ರಾಮೀಣ ಭಾಗದ ಜನರ ಆರೋಗ್ಯ ಸುಧಾರಿಸಲು ಮುಂದಾಗ್ತೇನೆ. ರಾಜ್ಯ ಸರ್ಕಾರ ರೈತರ ಪಂಪ್ಸೆಟ್ ಅಳವಡಿಕೆಗೆ ಬೆಲೆ ಹೆಚ್ಚಳ, ಪೆಟ್ರೋಲ್ ಡೀಸೆಲ್ ಬಸ್ ದರ ಹೆಚ್ಚಳ, ಸ್ಟ್ಯಾಂಪ್ ಬೆಲೆ ಹಾಗೂ ನೀರು ಹಾಲಿನ ಬೆಲೆ ಏರಿಕೆ ಮಾಡಿ ಬಡವರ ಹಾಗೂ ಮಧ್ಯಮ ವರ್ಗದ ಜನರಿಗೆ ಹೊರೆಯಾಗಿದೆ ಅಂತ ರಾಜ್ಯ ಸರ್ಕಾರದ ಆಡಳಿತದ ವಿರುದ್ಧ ಬೇಸರ ವ್ಯಕ್ತಪಡಿಸಿದರು.
ನಿಮಗೆ ನಿಮ್ಮ ಪ್ರತಿ ಊರಿಗೆ ಈ ಬಸ್ಗಳು ಬೆಳಗ್ಗೆಯಿಂದ ರಾತ್ರಿವರೆಗೆ ದಿವಸಕ್ಕೆ ಎರಡೋ ಮೂರೋ ಊರುಗಳಿಗೆ ಪ್ರೋಗ್ರಾಮ್ ಹಾಕತ್ತಾರೆ. ವರ್ಷದಲ್ಲಿ ಕನಿಷ್ಠ ಇನ್ನೂರ ಎಪ್ಪತ್ತು ದಿನ ನಿಮ್ಮ ತಾಲೂಕಿನ ಹಳ್ಳಿ ಮೇಲೆ ಇರ್ತವೆ ಈ ಬಸ್ಗಳು. ಈ ಆಸ್ಪತ್ರೆಗೆ ನೀವು ಹೋಗದೆ ಇರ್ತಕ್ಕಂಥದ್ದಕ್ಕೆ ತಪಾಸಣೆ ಮಾಡಿ ಯಾರನ್ನಾದ್ರೂ ಹುಡುಕಿ ಈಗ ಶುಗರ್ ಮಾತ್ರೆನೋ ಬಿ ಪಿ ಮಾತ್ರೆನೋ ತಗೊಳ್ಳೋದಕ್ಕೆ ಹಲವಾರು ಹಳ್ಳಿಲಿರ್ತಕ್ಕಂಥ ಬಡವರಿಗೆ ಕಷ್ಟ ಇದೆ. ನಿಮಗೆ ಶುಗರ್ ಇದ್ದ ಇರ್ತಕ್ಕಂಥವ್ರು ಪರೀಕ್ಷೆ ಮಾಡ್ತೀವಿ, ಶುಗರ್ ಟ್ಯಾಬ್ಲೆಟ್ಸ್ ತಗೋಬೇಕು ಅಂದ್ರೆ ಎಲ್ಲಿಂದ ತರ್ತೀರಿ ನೀವು? ಇದೆಲ್ಲವನ್ನ ಸ್ವಲ್ಪ ಯೋಚನೆ ಮಾಡಿದ್ದೇನೆ. ಅಟ್ಲೀಸ್ಟ್ ಇದನ್ನ ಪ್ರತಿ ಊರುಗಳಲ್ಲಿ ಈ ತಪಾಸಣೆ ಮಾಡಿದ ನಂತರ ನಮಗೇನೊಂದು ಮಾಹಿತಿ ಇರ್ತದೆ. ಪ್ರತಿ ತಿಂಗಳು ನಿಮಗೆ ಶುಗರ್ ಕಂಪ್ಲೇಂಟ್ ಇರ್ತಕ್ಕಂಥವ್ರು, ಡಯಾಬಿಟಿಸ್ ಇರ್ತಕ್ಕಂಥವ್ರು, ಬಿ ಪಿ ಇರ್ತಕ್ಕಂಥವ್ರು ಅಂಥವ್ರಿಗೆ ನಾವೇ ಇವತ್ತು ಮಾತ್ರೆಗಳನ್ನ ಉಚಿತವಾಗಿ ಕೊಡ್ತಕ್ಕಂಥದ್ದಕ್ಕೂ ಒಂದು ಸ್ಕೀಮ್ನ ಯಾವ ರೀತಿ ತರಬೇಕು ಅಂತ ನೋಡ್ತಾ ಇದ್ದೇನೆ. ನಿಮ್ ಋಣ ತೀರಿಸಬೇಕು ಅಂತ ಒಂದು ಹಿನ್ನೆಲೆ ಒಳಗೆ ಈ ತರ ಬೆಲೆ ಏರಿಕೆ ಮಾಡಿದ್ರೆ, ನಾನು ಎರಡು ಬಾರಿ ಮುಖ್ಯಮಂತ್ರಿ ಇದ್ದೆ, ಅದು ನಾನಾಗಿದ್ದು ಲಾಟ್ರಿ ಮುಖ್ಯಮಂತ್ರಿ, ನನ್ನ ಪಾಪ ಜನ ಆಯ್ಕೆ ಮಾಡಿರ್ಲಿಲ್ಲ. ಎರಡು ಬಾರಿ ಮುಖ್ಯಮಂತ್ರಿ. ಕೇಳೋಣ, ಸ್ವಲ್ಪ ಸಮಾಧಾನವಾಗಿ ಕೇಳಿಲ್ಲ.
ಇರೋಣ ಒಂದು ನಿಮಿಷ, ಇರೋಣ ಇರೋಣ, ನಾನು ಹೇಳೋದು ಕೇಳಿಸ್ಕೋಬೇಕೆಲ್ಲ ದಯವಿಟ್ಟು. ಇಲ್ಲಿ ಯಾಕೆ ಹೇಳ್ತೀನಿ ಅಂದ್ರೆ, ನಮ್ಮ ತಾಯಂದ್ರಿಗೆ ನಾನು ಮನವಿ ಮಾಡೋದು, ಎರಡ್ ಸಾವಿರ ರೂಪಾಯಿ ಕೊಡೋದಿದೆಯಲ್ಲ, ಏನೋ ಸರ್ಕಾರ ನಿಮ್ಮ ಬಡತನ ನೋಡಿ ನಿಮ್ಮನ್ನು ಬಡ ಉಳಿಸ್ಬೇಕು ಅಂತೇಳಿ ಕೂಡ ದುಡ್ಡಲ್ಲ ಇದು. ಇಲ್ಲ ಅವರೇನು ಬೆವರು ಸುರಿಸಿ ಸಂಪಾದನೆ ಮಾಡಿ ಸರ್ಕಾರದ ಖಜಾನೆ ತುಂಬಿಸಿ ಅವರು ಕಷ್ಟಪಟ್ಟು ನಿಮ್ಗೆ ಎರಡ್ ಸಾವಿರ ಕೊಡ್ತಾವ್ರ, ಇಲ್ಲ ಬಸ್ ಉಚಿತವಾದ ಬಸ್ ಬಸ್ಸಲ್ಲಿ ತಿರ್ಗಾಡಕ್ ನಿಮ್ಗೆ ಅವಕಾಶ ಕೊಟ್ಟವರ? ಈ ವ್ಯವಸ್ಥೆಗಳು ಕೊಟ್ಟಿರೋದು ನಿಮಗೆ ನೋಡಿ. ಈ ಸರ್ಕಾರ ಬಂದ್ಮೇಲೆ ಅವ್ರು ಹೇಳಿದ್ರು ಐದು ಗ್ಯಾರಂಟಿ, ಐದು ಗ್ಯಾರಂಟಿಲೂ ಕೆಲವು ಕಂಡೀಷನ್ಗಳು ಹಾಕ್ಬಿಟ್ರು. ವಿದ್ಯುತ್ ಶಕ್ತಿದು ಇನ್ನೂರು ಯೂನಿಟ್ ಅಂತ ಹೇಳಿದ್ರು ಪ್ರತಿ ಮನೆಗೆ ಇನ್ನೂರು ಯೂನಿಟ್ ಕೊಟ್ರ. ಆಮೇಲೆ ಈಗೇನು ಉಪಯೋಗ ಮಾಡ್ತಾ ಇದ್ರಿ ನೀವು, ಇಪ್ಪತ್ತು ಮಾಡ್ತಿದ್ದೀರೋ ಮೂವತ್ತು ಯೂನಿಟ್ ಮಾಡ್ತಿದ್ದೀರೋ, ಅದ್ರ ಮೇಲೆ ಹತ್ತು ಯೂನಿಟ್ ನಿಮಗೆ ಜಾಸ್ತಿ ಕೊಡ್ತೀವಿ, ಅದಕ್ಕಿಂತ ಜಾಸ್ತಿ ಮಾಡಿದ್ರೆ ನೀವು ಕಟ್ಬೇಕು ದುಡ್ಡನ್ನ ಅಂದ್ರು.
ಇದೇ ಸಂದರ್ಭದಲ್ಲಿ ಮಕ್ಕಳಿಗೆ ಬ್ಯಾಗ್ ಹಾಗೂ ಕಣ್ಣಿನ ತಪಾಸಣೆ ಮಾಡಿಸಿದವರಿಗೆ ಉಚಿತ ಕನ್ನಡಕ ವಿತರಣೆ ಮಾಡಿದರು. ವೇದಿಕೆಯಲ್ಲಿ ಮಾಜಿ ಸಚಿವ ಸಿಎಸ್ ಪುಟ್ಟರಾಜು, ಮಾಜಿ ಶಾಸಕ ಕೆ ಅನ್ನದಾನಿ, ಜೆಡಿಎಸ್ ಜಿಲ್ಲಾಧ್ಯಕ್ಷ ಡಿ ರಮೇಶ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.